Hi guys, welcome to my channel Karna. ಇಂದಿನ ಸಂಚಿಕೆ ಏನಾಗುತ್ತೆ ನೋಡೋಣ ಬನ್ನಿ. ಹಿಂದಿನ ಸಂಚಿಕೆಯಲ್ಲಿ ರಮೇಶ್ ನಿಧಿಗೆ ಹೇಳಿರ್ತಾನೆ, ನಮ್ಮ ಕರ್ಣನ ಸಹಾಯ ಇಲ್ಲದೆ ನಿನ್ನ ಅಕ್ಕನ ಮದುವೆನ ಮಾಡಿ ತೋರಿಸು ನೋಡೋಣ ಅನ್ನೋ ರೀತಿಯಲ್ಲಿ ಹೇಳಿರ್ತಾನೆ. ಗಾಡೀಲಿ ಕರ್ಕೊಂಬರ್ತಾ ಅದೆಲ್ಲ ಬೇಜಾರಾಗಿರುತ್ತೆ ನಿಧಿಗೆ. ಕರ್ಣನ ಸಹಾಯ ತಗೊಳ್ಬಾರ್ದು ಅಂತ ಅಂದ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಕರ್ಣ ಮನೆಗೆ ಬರ್ತಾನೆ. ಕರ್ಣ ಮತ್ತು ಅವರ ಅಜ್ಜಿ ಮತ್ತು ಅವರ ಅಮ್ಮ ಎಲ್ಲರೂ ಮನೆಗೆ ಬರ್ತಾರೆ. ಎಲ್ಲ ಇವತ್ತಿನ ಸಂಚಿಕೆಯಲ್ಲಿ ನಿಧಿ ಅಜ್ಜಿ ಮತ್ತು ಕರ್ಣನ ಅಜ್ಜಿ, ಕರ್ಣನ ಅಮ್ಮ ಇವರೆಲ್ಲರೂ ಸೇರಿ ನಿತ್ಯನ ಮದುವೆಗೆ ಏನೇನು ಬೇಕು ಅಂತ ಎಲ್ಲ ಐಟಮ್ನು ಬರೆದಿರ್ತಾರೆ. ಪೇಪರಲ್ಲಿ ಒಂದಿಷ್ಟು ಉದ್ದ ಲೀಸ್ಟನ್ನು ಬರೆದಿರ್ತಾರೆ. ಇದನ್ನೆಲ್ಲ ತೊಗೊಂಬಾಕಂದ ಅಂಥೇಳಿ ಬಂಗಾರಿ ಮೊಮ್ಮಗನ ಹತ್ರ ಹೇಳ್ತಾಳೆ, ಕರ್ಣನ ಹತ್ರ ಹೇಳ್ತಾಳೆ. ಆಗ ನಿಧಿನೂ ಕರ್ಕೊಂಡೋಗು ಜೊತೆಗೆ, ಒಬ್ಬನೇ ಕಷ್ಟ ಆಗುತ್ತಲ್ವ ತರೋದಕ್ಕೆ ಅಂತ ಹೇಳ್ತಾಳೆ. ಅಷ್ಟೊತ್ತಿಗೆ ಕರ್ಣ ನಿಧಿ ಕಡೆ ನೋಡ್ತಾನೆ. ನಿಧಿ ಅಯ್ಯೋ ನನ್ನೇ ಕಳಿಸ್ತಿದಾರಲ್ಲ ಅಂಥೇಳಿ ಮತ್ತೆ ಶಾಕಾಗಿ ನೋಡ್ತಾಳೆ. ಅಷ್ಟೊತ್ತಿಗೆ ನಿಧಿ ಅಜ್ಜಿ ಕೂಡ ನೀನು ಹೋಗಮ್ಮ ನಿಧಿ ಅಂತ ಹೇಳ್ತಾರೆ. ಮತ್ತು ಕರ್ಣನ ಜೊತೆಗೆ ಬರ್ತಾಳೆ. ಕರ್ಣನ ಜೊತೆಗೆ ಬಂದು ಅಯ್ಯೋ ನಾನು ಎಷ್ಟೇ ದೂರ ಇರಬೇಕಂದ್ರು ಮತ್ತೆ ಇವರು ಒಟ್ಟಿಗೆ ಕಳಿಸ್ಬಿಟ್ರಲ್ಲ ಅನ್ನೋ ರೀತಿಲಿ ಬರ್ತಾರೆ. ಬಂದು ಐಟಮ್ಗಳನ್ನೆಲ್ಲ ತೊಗೊಳ್ತಾ ಇರ್ತಾರೆ. ಎಲ್ಲ ತೊಗೊಳ್ಳುವಾಗ ಅಷ್ಟೊತ್ತಿಗೆ ನಿಧಿ ಡ್ರೆಸ್ಸಿದು ದಾರ ಬಿಚ್ಚೋಗಿರುತ್ತೆ, ಚೂಡಿದಾರದ್ದು. ಅದನ್ನು ನೋಡಿದ ಕರ್ಣ ನಿಮ್ಮ ಡ್ರೆಸ್ಸು ಅಂತ ಹೇಳಿ ಕೈಯಲ್ಲಿ ಆ್ಯಕ್ಷನ್ ಮಾಡಿ ತೋರಿಸ್ತಾನೆ. ಅಯ್ಯೋ ಮತ್ತೆ ಹೋಗಿ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಕಟ್ಕೊಳ್ಳೋಕೆ ನೋಡ್ತಾಳೆ, ಆಗಲ್ಲ. ಮತ್ತೆ ವಾಪಸ್ ಬಂದು ರೀ ನೀವೇ ಬನ್ನಿ ಇಲ್ಲಿ ಅಂತ ಕರ್ಣನ ಕರೀತಾಳೆ. ಒಂಚೂರು ಟ್ರೈ ಮಾಡಿ ಕಟ್ಟಿ ಅಂತ ಹೇಳಿ ಹೇಳ್ತಾಳೆ. ಆವಾಗ ಕರ್ಣನ ಕಣ್ಣು ಮುಚ್ಕೊಂಡು ಅಯ್ಯೋ ಹೇಗಪ್ಪ ಕಟ್ಟೋದು ಅನ್ನೋ ರೀತಿಲಿ ಕಟ್ತಾನೆ. ಕಟ್ಟಿದ ಮೇಲೆ ಮನೇಲಿ ಹೇಳಿದಂಥ ಎಲ್ಲ ಐಟಮ್ಸ್ಗಳನ್ನು ತಗೊಂಡು ಅಲ್ಲಿಂದ ಮನೆಗೆ ಬರ್ತಾರೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ರಮೇಶ್ ಮತ್ತು ತಾರಾ ಕೈಯಲ್ಲಿ ಸಿಕ್ಕಾಕೊಂತಾರ ಅಥವಾ ಸೇಫಾಗಿ ಮನೆಗೆ ಬಂದು ನಿತ್ಯ ಶುಭ ಕಾರ್ಯನ ಮಾಡ್ತಾರಾ ಅಂತ ಹೇಳಿ ಕಾದು ನೋಡೋಣ. ಈ ಸಂಚಿಕೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you friends.